ಹಾಯ್ ಫ್ರೆಂಡ್ಸ್, ಇತ್ತೀಚಿನ ದಿನದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ನೀವು ನೋಡ್ತಿರ್ಬೋದು, online saree business ಮಾಡುವಂಥವ್ರ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ. ಅದರಲ್ಲಿ ನಾನು ಕೂಡ ಒಬ್ಬಳು. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಅಂತ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ ಅಂತ ನಾನು ಸ್ಟಾರ್ಟ್ ಮಾಡಿದೆ. ಆದರೆ ಇವಾಗ ನಂಗೆ ರಿಯಲೈಸ್ ಆಗಿರೋದೇನು ಅಂತಂದರೆ, ನೀವು ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಆನ್ಲೈನಲ್ಲಿ ನೀವು ಸ್ಯಾರಿ ಸೆಲ್ ಮಾಡ್ತೀರಾ ಅಂತಂದರೆ ನಿಮಗೆ ಫಾಲೋವರ್ಸ್ ಇರಬೇಕು. ಫಾಲೋವರ್ಸ್ ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂದರೆ ನಮ್ಮ ಜನಗಳು ನಮ್ಮ ಹತ್ರ ತಗೊಳ್ಳೋದಕ್ಕೆ ಭಯ ಪಡ್ತಾರೆ, ನಂಬಿಕೆ ಇರಲ್ಲ. ಇವ್ರು ಸ್ಯಾರಿನ ಕ್ವಾಲಿಟಿ ಮೇಂಟೈನ್ ಮಾಡಿರ್ತಾರಾ ಅಥವಾ ನಾವು ಅಮೌಂಟ್ ಹಾಕಿದ್ರೆ ಅವ್ರು ನಮ್ಗೆ ಸ್ಯಾರಿ ರಿಟರ್ನ್ ಕೊಡ್ತಾರಾ, ಆ ಥರ ಎಲ್ಲ ನಂಬಿಕೆ ಪ್ರಾಬ್ಲಮ್ ಇದೆ. ಅದೇ ಸ್ಯಾರಿನ ಯಾರೋ ಇನ್ಫ್ಲೂಯೆನ್ಸರು ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಇರೋವಂಥವ್ರು, ಸೀರಿಯಲ್ ಆ್ಯಕ್ಟರ್ಗಳು ಸೆಲ್ ಮಾಡ್ತಾಯಿದ್ದಾರೆ ಅಂದರೆ ಹಿಂದೆ ಮುಂದೆ ನೋಡಲ್ಲ, ಅದು ಎಷ್ಟಾದರೂ ಪ್ರೈಸ್ ಆಗಿರಲಿ ಪರ್ಚೇಸ್ ಮಾಡ್ತಾರೆ. ನಿಮ್ಗೊಂದು ವಿಷಯ ಹೇಳಲಾ, ನಾವೆಲ್ಲಿಂದ ಪರ್ಚೇಸ್ ಮಾಡಿರ್ತೀವೋ ಅವರು ಕೂಡ ಅಲ್ಲೇ ಪರ್ಚೇಸ್ ಮಾಡ್ತಾರೆ. ದಯವಿಟ್ಟು ನಮ್ಮ ಹತ್ರನೂ ತಗೊಳ್ಳಿ, ತಗೊಂಡು ನೋಡಿ.